ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತು ನಾನು ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದುಬಿಟ್ಟು ಸ್ಯಾಟರ್ಡೆ ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು 4-5 ಡೇಸಿಂದ ತುಂಬಾ ಹುಷಾರಿರಲಿಲ್ಲ. ಬಟ್ ಹಾಗಂತ ಹಾಗೆ ಮಲ್ಕೊಂಡಿದ್ರೆ ಇನ್ನೂ ತುಂಬಾ ಡಿಮೋಟಿವೇಟ್ ಅಂತ ಅನಿಸುತ್ತೆ ನನಗೆ. ನಾನೇ ತುಂಬಾ ಲೋ ಅಂತ ಎನರ್ಜಿ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ಸೊ ಇವತ್ತು ಸ್ವಲ್ಪ ಪರವಾಗಿರಲಿಲ್ಲ. ಹಾಗಾಗಿ ಬೆಳಗ್ಗೆನೇ ಎದ್ಬಿಟ್ಟು ಹಸ್ಬೆಂಡ್ ಕೂಡ ಬೇಗನೆ ಡ್ಯೂಟಿಗೆ ಹೋಗಿದ್ರು. ಹಾಗಾಗಿ ನಾನು ಕೂಡ ಮತ್ತೆ ಮಲ್ಕೊಂಡ್ರೆ ಹಾಗೆ ಮಲ್ಕೊಂಡೇ ಇರ್ತೀನಿ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಎಲ್ಲ ಕೆಲಸಗಳನ್ನು ಕೂಡ ಶುರು ಮಾಡಿಕೊಂಡೆ. ಹಾಗೆ ಇವತ್ತು ಕೆಲವೊಂದು ಬೇರೆ ಪ್ಲ್ಯಾನ್ಸ್ ಕೂಡ ಇತ್ತು. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಏನಂದರೆ ಸೊ ಯೂಟ್ಯೂಬಲ್ಲಿ ಅಷ್ಟು ಈಸಿಯಾಗಿ ಗ್ರೋತ್ ಅಂತೂ ಬೇಗ ಸಿಗೋದಿಲ್ಲ, ಅದೆಲ್ರಿಗೂ ಯೂಶಲಿ ಗೊತ್ತಿರಬಹುದು. ಸೊ ಅದ್ರ ಬಗ್ಗೆ ಕೂಡ ಸ್ವಲ್ಪ ಮಾತಾಡ್ತೀನಿ. ಸೊ ಹಾಗೆಯೇ ಸ್ವಲ್ಪ ಈ ವಾರದಿಂದ ಕೆಲವೊಂದಷ್ಟು ಹೊಸ ಪ್ಲ್ಯಾನ್ಸ್ ಕೂಡ ಮಾಡಿದ್ದೀನಿ. ಅದ್ರ ಬಗ್ಗೆ ಪೂರ್ತಿ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಸೊ ನಾನು ಯಾವಾಗಲೂ ತುಂಬಾ ಸಿಂಪಲ್ ಆಗೇ ರಂಗೋಲಿ ಹಾಕೊಳ್ಳೋದು, because ನಾವು ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ ಮನೆ ಮುಂದೆ ಜಾಗ ಕೂಡ ಇಲ್ಲ ಹಾಕೋದಕ್ಕೆ. ನೋಡ್ತಾ ಇದ್ದೀರಲ್ವ, ಇಷ್ಟು ಚಿಕ್ಕ ಸ್ಪೇಸ್ ಇರೋದು. ಹಾಗಾಗಿ ನಾನೇನು ತುಂಬ ದೊಡ್ಡ ರಂಗೋಲಿ ಏನು ಹಾಕಲ್ಲ. ಇಲ್ಲಿ ತುಳಸಿ ಗಿಡದ ಮುಂದೆ ಕೂಡ ಒಂದು ಪುಟ್ಟ ರಂಗೋಲಿನ ಹಾಕಿಬಿಟ್ಟು ಸೊ ಹಾಗೆ ಮನೆ ಒಳಗಡೆ ಬಂದು ಕೆಲಸಗಳನ್ನ ಶುರು ಮಾಡಿಕೊಂಡೆ. ಇವತ್ತು ಬ್ರೇಕ್ಫಾಸ್ಟ್ಗೆ fried rice ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಫ್ರೈಡ್ ರೈಸ್ನ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಫಸ್ಟು ರೈಸಿಗೆಲ್ಲ ಇಟ್ಬಿಡೋಣ, ಆಮೇಲೆ ಕೆಲಸ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅಷ್ಟು ರೈಸ್ ಆಗಿಬಿಡುತ್ತಲ್ವ ಅಂತ ಅಂದ್ಬಿಟ್ಟು. ಯಾಕಂದರೆ ಬೆಳಗ್ಗೆ ಬೇಗ ಎದ್ದಿದ್ದೆ ಅಲ್ವಾ, ಮೀನ್ಸ್ 6 ಗಂಟೆಗೆ ಎದ್ದಿದ್ದೆ. ಯೂಶಲಿ ಲೀವ್ ಇದ್ದಾಗ ಈ ಟೈಮಲ್ಲಿ ಹೇಳಲ್ಲ ನಾನು, ಸ್ವಲ್ಪ ಲೇಟೇ ಹೇಳೋದು. ಬಟ್ ಇವತ್ತು ಯಾಕೋ 6 ಗಂಟೆಗೆ ಎದ್ದಿದ್ದೆ. ಸೊ ಹಾಗಾಗಿ ರೈಸಿಗೆ ಕೂಡ ಇಟ್ಬಿಟ್ಟು ಬಿಸಿನೀರು ಕುಡಿಯೋಕ್ಕೆ ಅಂತ ಹೇಳಿ ಒಂದು ಲೋಟ ಬಿಸಿ ನೀರನ್ನು ಕೂಡ ಕಾಯಿಸ್ಕೊಂಡಿದ್ದಾಯಿತು. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಯೂಶಲಿ ಬಿಸಿ ನೀರು ಕುಡಿತೀನಿ ಎವ್ರಿಡೇ ನಾನು. ಸೊ ಹಾಗೆಯೇ ಇವತ್ತು ಕೆಲಸಗಳು ಕೂಡ ಜಾಸ್ತಿ ಇದೆ ಅಂತ ಹೇಳಿದೆ ಅಲ್ವಾ, ಹಾಗಾಗಿ ಬಿಸಿ ನೀರು ಕುಡಿತಾನೆ ನನ್ನ ಕೆಲಸದ ಒಂದು ಟು do ಲಿಸ್ಟನ್ನು ಕೂಡ ಮಾಡಿದ್ದಾಯಿತು ನಾನು. ಸೊ ಅಂದರೆ ಮೀನ್ಸ್ ನಾನು ಮನೇನ ಪಾರ್ಟಿಷನ್ಸ್ ಆಗಿ ಡಿವೈಡ್ ಮಾಡ್ಕೊಳ್ತೀನಿ. ಮೀನ್ಸ್ ಹಾಲು, ಕಿಚನು, ರೂಮು ಈ ರೀತಿ ಡಿವೈಡ್ ಮಾಡಿಕೊಂಡು ಏನೇನು ಕೆಲಸಗಳಿರುತ್ತೆ ಅದನ್ನು ನಾನು ಡೈರಿಯಲ್ಲಿ ಫಸ್ಟು ನೋಟ್ ಡೌನ್ ಮಾಡ್ಕೊಳ್ತೀನಿ. ಸೊ ಇದು ನಾನು ನಿಮಗೆ ಯಾವಾಗ ಸ್ವಲ್ಪ ಕೆಲಸ ಜಾಸ್ತಿ ಇದೆ ಅಥವಾ ನಾನು ಲೋ ಎನರ್ಜಿ ಫೀಲ್ ಆಗಿದ್ದೀನಿ ಅಂದಾಗ ಜಾಸ್ತಿ maximum time of the day ನಾನು ಇದನ್ನು ಟಿಪ್ಸ್ನ ಫಾಲೋ ಮಾಡೇ ಮಾಡ್ತೀನಿ. ಇದು ನನಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಾನು ನಿಮಗೆ ಆವಾಗಲೇ ಹೇಳಿದೆ ಏನೋ ಒಂದು ಪ್ಲ್ಯಾನ್ ಇತ್ತು ಅಂತ ಅಂದ್ಬಿಟ್ಟು. ಏನಂದರೆ ನಾನು ಕುಕಿಂಗ್ ಚಾನಲ್ನ ರನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತಂದರೆ ಆಲ್ರೆಡಿ ನಮ್ಮದು ಒಂದು ಕುಕ್ಕಿಂಗ್ ಸ್ಟೋರೀಸ್ ಅಂತ ನಾನು ನನ್ನ ಫ್ರೆಂಡು ಮೀನ್ಸ್ ಮಾತಾಡಿಕೊಂಡು ಒಂದು ಪೇಜ್ನ ಓಪನ್ ಮಾಡ್ಕೊಂಡಿದ್ವಿ ಯೂಟ್ಯೂಬಲ್ಲೇ. ಸೊ ಅದರಲ್ಲಿ ಒಂದು ಸ್ವಲ್ಪ ದಿನ ಆಲ್ಮೋಸ್ಟ್ ಒಂದು 5-6 ಮಂತ್ಸ್ ಬ್ಯಾಕಲ್ಲಿ ಒಂದು 2-3 ವೀಡಿಯೋ ಹಾಕ್ಬಿಟ್ಟು ಸ್ಟಾಪ್ ಮಾಡಿದ್ದೆ. ಬಟ್ ಅದನ್ನು ಇನ್ಮೇಲೆ ರನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಮುಂದೆ ಬರೋ ವೀಡಿಯೋದಲ್ಲಿ ಅದ್ರ ಬಗ್ಗೆ ಡೀಟೇಲ್ಸ್ ಪೂರ್ತಿ ಇನ್ಫಾರ್ಮೇಷನನ್ನು ನಿಮಗೆ ಖಂಡಿತ ಶೇರ್ ಮಾಡ್ತೀನಿ. ಅದಕ್ಕೋಸ್ಕರ ಕೆಲವೊಂದಷ್ಟು ಪ್ರಿಪ್ರೇಷನ್ಸ್ ಕೂಡ ಇತ್ತು. ಹಾಗೆಯೇ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ. ಹಾಗಾಗಿ ಹಬ್ಬಕ್ಕೋಸ್ಕರ ಅಂತ ಕೂಡ ನಾನು ಸ್ವಲ್ಪ ಮನೆ ಕ್ಲೀನಿಂಗನ್ನು ಮಾಡ್ಕೊಳ್ಬೇಕಿತ್ತು. ಸ್ಟಿಲ್ ಇನ್ನೂ ಟೈಮ್ ಇದೆ, ಬಟ್ ಆದರೂ ಇವಾಗಲೇ ಸ್ವಲ್ಪ ಚಿಕ್ಕ ಪುಟ್ಟ ಕ್ಲೀನಿಂಗ್ ಮಾಡಿಕೊಂಡ್ರೆ ಆವಾಗ ಡೀಪ್ ಕ್ಲೀನ್ ಮಾಡುವಾಗ ಅಷ್ಟು ಕಷ್ಟ ಅಂತ ಅನಿಸೋದಿಲ್ಲ ಅಲ್ವಾ, ಹಾಗಾಗಿ. ಬಟ್ ಇವತ್ತು ಸಾಟರ್ಡೆಯ ಪೂರ್ತಿ ದಿನದ ವ್ಲಾಗನ್ನು ಇಲ್ಲಿ ಶೇರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ವಿಡಿಯೋ ಲೆಂತ್ ತುಂಬಾ ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ನಾನು ಪಾರ್ಟಾಗಿ ಡಿವೈಡ್ ಮಾಡಿದ್ದೀನಿ. ಸೊ ಇವತ್ತು ಬಂದುಬಿಟ್ಟು ಸಾಟರ್ಡೆ ಮಾರ್ನಿಂಗ್ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇದ್ರ ಕಂಟಿನ್ಯೂಷನ್ ವ್ಲಾಗನ್ನು ನೆಕ್ಸ್ಟಲ್ಲಿ ಶೇರ್ ಮಾಡ್ತೀನಿ ನಾನು, ಓಕೆನಾ? ಸೊ ಇವಾಗ fried rice ಮಾಡಬೇಕಂತ ಹೇಳ್ದೆ ಅಲ್ವಾ, ಅದಕ್ಕೋಸ್ಕರ ತರಕಾರಿ ಎಲ್ಲನೂ ಕೂಡ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ನೀವು ತರಕಾರಿ ಏನಾದ್ರು ಕಟ್ ಮಾಡುವಾಗ ಸ್ಲ್ಯಾಬ್ ಮೇಲೆ ಹಾಗೇ ತರಕಾರಿ ಸಿಪ್ಪೆಲ್ಲ ಹಾಕ್ತಾ ಇರುವಾಗ ಮತ್ತೆ ಸಪ್ರೇಟಾಗಿ ಒಂದ್ಸಲ ಇನ್ನೂ ಕ್ಲೀನ್ ಮಾಡೋಕ್ಕೆ ಎತ್ತಾಕೋಕ್ಕೆಲ್ಲ ಟೈಮ್ ಬೇಕು. ಹಾಗಾಗಿ ಸಪ್ರೇಟಾಗಿ ಒಂದು ಪ್ಲೇಟನ್ನು ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಅಂದರೆ ತರಕಾರಿ ವೇಸ್ಟ್ ಏನಿರುತ್ತೆ ಎಲ್ಲನೂ ಕೂಡ ಅದರಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಸೊ ಆಮೇಲೆ ಡಸ್ಟ್ಬಿನಲ್ಲಿ ಹಾಕೋಕ್ಕೂ ಕೂಡ ಈಸಿ ಆಗುತ್ತಲ್ವ, ಹಾಗಾಗಿ. ಸೊ ಇನ್ನೊಂದು ಏನಂದರೆ ಸ್ನೇಹಿತರೆ, ತುಂಬ ಜನ ಅಂದ್ಕೊಳ್ಳೋದು ಇವಾಗ ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಂದು ಯೂಟ್ಯೂಬ್ ವೀಡಿಯೋಸ್ನ ನೋಡುವಾಗ ಯಾರೋ ಒಬ್ಬರು ವೀಡಿಯೋ ಮಾಡಿ ಹಾಕಿರ್ತಾರೆ ಅಂತ ಅಂದ್ಕೊಳ್ಳಿ. ಸೊ ಯೂಟ್ಯೂಬಲ್ಲಿ ನನಗೆ ಇಷ್ಟು ಅರ್ನಿಂಗ್ಸ್ ಬರ್ತಾ ಇದೆ, ಇನ್ಸ್ಟಾಗ್ರಾಮಲ್ಲಿ ಇಷ್ಟು ಅರ್ನಿಂಗ್ಸ್ ಬರ್ತಾ ಇದೆ ಅಂತ. ಅದನ್ನ ನೋಡಿದ ತಕ್ಷಣ ಎಲ್ಲರೂ ಫೀಲ್ ಮಾಡೋದು ಏನಂದರೆ, ಸೊ ಅಯ್ಯೋ ಯೂಟ್ಯೂಬಲ್ಲಿ ನೋಡಿ ಆರಾಮಾಗಿ ಅವ್ರು ಮಾಡೋ ಕೆಲಸನ ತೋರಿಸ್ತಾರೆ, ಅಷ್ಟಕ್ಕೇ ಅಮೌಂಟ್ ತೊಗೊಳ್ತಾರೆ ಅಲ್ವಾ, ಸೊ ನಾನು ಯಾಕೆ ಶುರು ಮಾಡಬಾರ್ದು ಅಂತ ಹೇಳಿ ತುಂಬಾ ಜನ ಶುರು ಮಾಡ್ತಾರೆ. ಆದರೆ ಸಕ್ಸಸ್ ಅಂತ ಸಿಗೋದು ತುಂಬ ಅಂದರೆ ತುಂಬ ಕಡಿಮೆ ಜನಕ್ಕೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದರಲ್ಲೂ ಕೂಡ ಮೇಯ್ನಾಗಿ ಇಲ್ಲಿ ಲಕ್ಕು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಂತ ನನಗನ್ಸುತ್ತೆ. ಅದು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಕೂಡ. ಹಾಗೆ ಕನ್ಸಿಸ್ಟೆನ್ಸಿ ಅನ್ನೋದು ಕೂಡ ತುಂಬಾ ಮುಖ್ಯ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನೀವು ನನ್ನ ಚಾನಲಲ್ಲೇ ನೋಡ್ತಾ ಇರ್ಬೋದು, ಸಮ್ಟೈಮ್ಸ್ ನಾನು ರೆಗ್ಯುಲರಾಗಿ ವೀಡಿಯೋಸ್ನ ಹಾಕಿರ್ತೀನಿ ಒಂದು ವಾರ, ಇನ್ನೊಂದು ವಾರ ವೀಡಿಯೋಸ್ ಇರೋದೇ ಇಲ್ಲ. ಸೊ ಯಾಕಂದರೆ ನನಗೆ ಸಮ್ಟೈಮು ನನಗೆ ಸೆಲ್ಫ್ ಡಿಮೋಟಿವೇಟ್ ಕೂಡ ಹಾಕ್ತೀನಿ. ಸೊ ಆಮೇಲೆ ಮತ್ತೆ ನನಗೆ ನಾನೇ ಮೋಟಿವೇಟ್ ಮಾಡಿಕೊಂಡು ವೀಡಿಯೋಸನ್ನು ಶುರು ಮಾಡ್ತೀನಿ. ಇನ್ನು ಸಮ್ಟೈಮ್ಸ್ ಕೆಲಸದ ಬ್ಯುಸಿಯಿಂದನೋ ಅಥವಾ ಏನೋ ಒಂದು ರೀಸನಿಂದನೋ ನಂಗೆ ವೀಡಿಯೋಸನ್ನು ಮಾಡ್ಲಿಕ್ಕೆ ಆಗ್ತಾನೆ ಇರಲ್ಲ. ಸೊ ಬಟ್ ಕೆಲವೊಬ್ರು ಏನಂದರೆ ಏನೇ ಆದರೂ ಕೂಡ ಎವ್ರಿಡೇ ಒಂದು ವೀಡಿಯೋ ಅಥವಾ ಒಂದು ಮಿನಿ ವ್ಲಾಗ್, ಒಂದು ಶಾರ್ಟ್ಸಾದ್ರು ಅಪ್ಲೋಡ್ ಮಾಡೇ ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಇರುತ್ತೆ ಕನ್ಸಿಸ್ಟೆನ್ಸಿ ಫಾಲೋ ಮಾಡಬೇಕು, ನನಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ. ಅದೇ ರೀತಿಯಾಗಿ ಸೊ ನಾನು ಯಾಕೆ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ಯೂಟ್ಯೂಬ್ನ ನೋಡ್ತಾ ಅಂದ್ಕೊಳ್ಳೋದು, ಸೊ ಯೂಟ್ಯೂಬ್ ಮಾಡೋ ಎಲ್ರಿಗೂ ಕೂಡ ದುಡ್ಡು ಬರುತ್ತೆ ಅಂತ. ಖಂಡಿತವಾಗ್ಲೂ ಬರುತ್ತೆ, ಬರಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಆದರೆ ಅದಕ್ಕೆ ತಕ್ಕಂತಹ ಒಂದು ಪರಿಶ್ರಮನ ನೀವು ಹಾಕಲೇಬೇಕಾಗುತ್ತೆ. ಇಲ್ಲ ಅಂದರೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಹಾಗೆ ನಾನು ಮೊನ್ನೆ ಊರಿಗೆ ಹೋದಾಗ ಕೂಡ ನಮ್ಮ ಒಬ್ಬರು ಪರಿಚಯದವರು ಕೂಡ ಕೇಳ್ತಾಯಿದ್ರು, ಏನು ಯೂಟ್ಯೂಬಲ್ಲಿ ಇನ್ಕಮ್ ಇದೆಯಾ, ಅಷ್ಟೊಂದೆಲ್ಲ ಇದು ಮಾಡ್ತಾ ಇದೆಯಲ್ಲ ಅಂತ. ಖಂಡಿತ ಇದರಲ್ಲಿ ಇನ್ಕಮ್ ಸಿಗುತ್ತೆ, ನೀವು ನಂಬ್ತೀರಾ ಇಲ್ವಾ? ಇವಾಗ ನಾನು ಆ್ಯಸ್ ಎ ಲೆಕ್ಚರರ್ ಆಗಿ ಎಷ್ಟು ಸ್ಯಾಲ್ರಿ ತೊಗೋತಿದ್ದೀನಿ ಅಲ್ವಾ, ಅದಕ್ಕೂ ಡಬಲ್ ಅಥವಾ ಅದಕ್ಕೂ ತ್ರಿಬಲ್ ಸ್ಯಾಲ್ರಿನ ಯೂಟ್ಯೂಬಲ್ಲಿ ಪರ್ ಮಂತಿಗೆ ಅರ್ನಿಂಗ್ಸ್ ಆಗಿ ತೊಗೊಳ್ಳೋರು ಕೂಡ ತುಂಬ ಜನ ಇದ್ದಾರೆ. ಇವಾಗ ನನಗೂ ಕೂಡ ಸ್ವಲ್ಪ ಜನ ಪರಿಚಯ ಇದ್ದಾರೆ ಆ ಥರದವರು. ಸೊ ಯಾಕಂದರೆ ಅವ್ರಿಗೆ ಅಷ್ಟೇ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ವ್ಯೂವರ್ಸ್ ಕೂಡ ಅಷ್ಟೇ ಚೆನ್ನಾಗಿ ಸಪೋರ್ಟಿವ್ ಆಗಿ ಇರ್ತಾರೆ, ಓಕೆನಾ? ಸೊ ನಾನಿಲ್ಲಿ ಒಂದು ಹೇಳ್ತಾ ಇರೋದು ಇಷ್ಟೇ. ಸೊ ಇದರಲ್ಲಿ ನನ್ನ ಕೈಲಿ ಆಗೋದೇ ಇಲ್ಲ ಅಂತ ಅಲ್ಲ, ಬಟ್ ನಾನು ಪ್ರಯತ್ನ ಪಡ್ತಾನೆ ಇರ್ತೀನಿ. ಖಂಡಿತ ನಾನು ಇದನ್ನು ಸ್ಟಾಪ್ ಮಾಡಲ್ಲ. ಬಟ್ ಏನೋ ಸ್ವಲ್ಪ ದಿನದ ಮಟ್ಟಿಗೆ ಸಮ್ಟೈಮ್ಸ್ ಬ್ರೇಕ್ ಅನ್ನೋದನ್ನು ತೊಗೊಳ್ತೀನಿ ಅಷ್ಟೇ. ಸೊ ಅಷ್ಟು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಬಟ್ ಈ ಒಂದು ವಿಚಾರವಾಗಿ ಸುಮಾರು ಸಲ ನಾನು ಬ್ಲಾಗಲ್ಲಿ ಮಾತಾಡಿರ್ತೀನಿ, ಆದರೂ ಕೂಡ ಒಬ್ಬರಲ್ಲ ಒಬ್ಬರು ಸಬ್ಸ್ಕ್ರೈಬರ್ಸ್ ಅಥವಾ ಫ್ರೆಂಡ್ಸ್ ಯಾರಾದರೂ ಕೇಳ್ತಾನೆ ಇರ್ತಾರೆ ಈ ಒಂದು ವಿಚಾರವಾಗಿ. ಸೊ ನಾನು ಹೇಳೋದು ಇಷ್ಟೇ ಸ್ನೇಹಿತರೆ, ನೀವು ಏನೋ ಒಂದು ಸ್ಟಾರ್ಟಿಂಗಲ್ಲೇ ಅಂದ್ಕೊಳ್ಳಿ, ಇವಾಗ ಯೂಟ್ಯೂಬ್ ಬಿಟ್ಟು ಬೇರೆ ಏನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂದ ತಕ್ಷಣ ನಿಮಗೆ ಸ್ಟಾರ್ಟಿಂಗಲ್ಲೇ ಚೆನ್ನಾಗಿ ಅರ್ನಿಂಗ್ ಸಿಕ್ಬಿಡುತ್ತಾ, ಅಪ್ಸ್ ಆ್ಯಂಡ್ ಡೌನ್ಸ್ ಇರೋದೇ ಇಲ್ವಾ ನಿಮಗೆ ಹೇಳಿ? ಖಂಡಿತ ಇದ್ದೇ ಇರುತ್ತಲ್ವ. ಅದೇ ರೀತಿ ಯೂಟ್ಯೂಬ್ ಕೂಡ. ಸೊ ಯೂಟ್ಯೂಬಲ್ಲೂ ಕೂಡ ಸಮ್ಟೈಮ್ ಒಂದು ವೀಡಿಯೋಗೆ ವ್ಯೂಸ್ ಬರುತ್ತೆ, ಕೆಲವೊಂದು ವೀಡಿಯೋಸ್ಗೆ ವ್ಯೂಸ್ ಬರೋದೇ ಇಲ್ಲ.
ಇನ್ನು ಕೆಲವೊಂದು ವೀಡಿಯೋಗೆ ನಾವು ತುಂಬ ಎಫರ್ಟಾಗಿ ಮಾಡಿರ್ತೀವಿ, ಅದೇ ವೀಡಿಯೋಗೆ ವ್ಯೂಸ್ ಬರಲ್ಲ. ಇನ್ನು ಅಯ್ಯೋ ಹೇಗೋ ಒಂದು ಬಿಡು ಅಂತ ಹೇಳಿ ಸುಮ್ಮನೆ ಶೂಟ್ ಮಾಡಿಕೊಂಡು ರ್ಯಾಂಡಮ್ಮಾಗಿ ವೀಡಿಯೋ ಮಾಡಿ ಹಾಕ್ತೀವಿ, ಅದಕ್ಕೆ ವ್ಯೂಸ್ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ನಾವೇನನ್ನು ಕೂಡ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಒಂದೇನೆಂದರೆ ನಿಮ್ಮ ಪರಿಶ್ರಮ ಅಂದರೆ ನಿಮ್ಮ ಶ್ರಮನ ನೀವು ಬಿಡೋಕ್ಕೆ ಹೋಗ್ಬಿಡಿ, ಸರಿನಾ? ಕಂಟಿನ್ಯೂಸ್ ಆಗಿ ಮಾಡ್ತಾಯಿರಿ, ಒಂದಲ್ಲ ಒಂದು ಟೈಮಲ್ಲಿ ನಿಮಗೂ ಕೂಡ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನಿಮಗೂ ಕೂಡ ಸಮ್ಟೈಮ್ಸ್ ಡಿಮೋಟಿವೇಟ್ ಅಂತ ಅನ್ನಿಸ್ದಾಗ ಯಾರಾದರೂ ಒಂದು ಯೂಟ್ಯೂಬ್ ಚಾನಲ್ ಬಗ್ಗೆ ವೀಡಿಯೋ ಮಾಡಿರ್ತಾರೆ ನೋಡಿ, ಅವರ ಒಂದು ಸಕ್ಸಸ್ ಜರ್ನಿ ಅಂತ ಅಂದ್ಬಿಟ್ಟು ಅಥವಾ ಅವ್ರ ಸ್ಟ್ರಗಲ್ಸ್ ಅಂತ ಹೇಳಿ, ಆ ರೀತಿ ವೀಡಿಯೋಸನ್ನು ನೋಡಿ ಅವ ನಿಮಗೂ ರಿಯಾಲಿಟಿ ಏನಿರುತ್ತೆ ಯೂಟ್ಯೂಬಲ್ಲಿ ಅಂತ ಹೇಳಿ ಅರ್ಥ ಆಗುತ್ತೆ. ಸೊ ಯಾವುದೇ ಒಂದು ಬಿಸ್ನೆಸ್ ಆಗ್ಬೋದು, ಎಲ್ಲೇ ಆಗ್ಬೋದು, ಕಷ್ಟಪಡದೆ ಯಾವುದೂ ಕೂಡ ಅಷ್ಟು ಈಸಿಯಾಗಿ ಸಿಗಲ್ಲ ಅಲ್ವಾ? ಇನ್ ಕೇಸ್ ಅದು ಅಷ್ಟು ಈಸಿಯಾಗಿ ಸಿಗ್ತಾ ಇದೆ ನಮಗೆ ಅಂತಂದರೆ ಅದರಲ್ಲಿ ನಮಗೆ ಅಷ್ಟು ಖುಷಿ ಕೂಡ ಇರೋದಿಲ್ಲ. ಸೊ ಹಾಗಾಗಿ ಹಾಗೆಯೇ ನಾನು ಕೂಡ ಏನೇನೋ ಪ್ಲ್ಯಾನ್ಸ್ಗಳನ್ನ ಮಾಡ್ಕೊಂಡಿದ್ದೆ, ಬಟ್ ಯಾವುದೂ ಕೂಡ ಅಷ್ಟು ಪಕ್ಕ ಆಗ್ತಾ ಇಲ್ಲ. ಬಟ್ ನೋಡೋಣ. ಸೊ ಹಾಗೆ ಹಾಗಂತ ಹೇಳಿ ನಾನು ಮನೇಲಿ ಸುಮ್ಮನೆ ಇರೋದಕ್ಕಿಂತ ಏನಾದರೂ ಒಂದು ಚಿಕ್ಕ ಪುಟ್ಟದ್ದು ಮಾಡ್ತಾ ಇರಬೇಕಲ್ವ ಅಂತ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಇವಾಗ ವ್ಲಾಗ್ಗೆ ಬರೋಣ. ಸೊ ಯಾಕೆ ಈ ರೀತಿ ತರಕಾರಿ ಎಲ್ಲ ಒಂದು ಬಟ್ಲಲ್ಲಿ ಹಾಕಿಡ್ತಾ ಇದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು. ಸೊ ನಾನು ಆವಾಗಲೇ ಹೇಳ್ದಾಗೆ ಕುಕ್ಕಿಂಗ್ ವೀಡಿಯೋಸ್ ಶೂಟ್ ಮಾಡಬೇಕಲ್ವ, ಸೊ ಅದಕ್ಕೆ ಪ್ರೆಸೆಂಟೇಷನ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಒಂದು ಸರ್ವಿಂಗ್ ಬೌಲಲ್ಲಿ ಹಾಕ್ಬಿಟ್ಟು ಅಥವಾ ಈ ಥರ ಕಪ್ಪಲ್ಲಿ ಹಾಕಿ ನೀವು ಹಾಕೋದನ್ನು ತೋರಿಸುವಾಗ ಪ್ರೆಸೆಂಟೇಷನ್ ಕೂಡ ವೀಡಿಯೋ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ರೀತಿ ಎಲ್ಲ ಹಾಕಿಟ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ because ಇದಕ್ಕೆ ನೀವು ಸೆರಾಮಿಕ್ ಕಪ್ಸ್ ಬರುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ಬೋದು, ಬಟ್ ಅದು ಒಡೆದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾನು ಮೊನ್ನೆ ಹೊಸ ಪಾತ್ರೆ ಎಲ್ಲ ತಂದಾಗ ಸ್ಟೀಲ್ ಬೌಲ್ಸ್ನ ತೊಗೊಂಡಿದ್ದೆ. ಸೊ ಅದನ್ನೇ ನಾನಿವತ್ತು ವೀಡಿಯೋಗೋಸ್ಕರ ಯೂಸ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಹಾಗಾದರೆ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ fried rice recipe ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನಾನು ಹೇಳ್ದಲ್ವ, ಯಾವುದೇ ಸಾಸನ್ನು ಯೂಸ್ ಮಾಡಿಲ್ಲ. ಅದಕ್ಕಾಗಿ ಮನೆಯಲ್ಲ ಟೊಮೆಟೊ ಸಾಸ್ ಮಾಡ್ಕೊಳ್ಳೋಕ್ಕೋಸ್ಕರ 2 ಟೊಮೆಟೊನ ಕಟ್ ಮಾಡಿದ್ದೀನಿ. ಹಾಗೆ 2 ಹಸಿಮೆಣ್ಸಿನ್ಕಾಯಿ, ನಂತರ ಅದಕ್ಕೆ ಒಂದು ಒಣಮೆಣ್ಸಿನ್ಕಾಯಿ, ಒಂದು ತುಂಡಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ನೀರು ಹಾಕದೆ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಅದು ಪೂರ್ತಿ ಪೇಸ್ಟ್ ಫಾರ್ಮ್ ಆಗಿದೆ. ಅದನ್ನು ಒಂದು ಪ್ಯಾನಲ್ಲಿ ಹಾಕಿಬಿಟ್ಟು ನಂತರ ಅದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಕೂಡ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದೇನಂದರೆ ಫುಲ್ಲು ನಿಮಗೆ ಪೇಸ್ಟ್ ಗಟ್ಟಿ ಆಗ್ತಾ ಬರುತ್ತೆ, ಅಲ್ಲಿವರೆಗೂ ಕೂಡ ಇದನ್ನು ಚೆನ್ನಾಗಿ ಕುದಿಸ್ತಾ ಇರಬೇಕಾಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಿಮಗೆ ಇಷ್ಟೊಂದು ನೀರು ನೀರು ಥರ ಅನ್ನಿಸ್ತಾ ಇದೆ ಅಲ್ವಾ. ಸೊ ಇದು ನಿಮಗೆ ಟೊಮೆಟೊ ಪೇಸ್ಟ್ ಅಥವಾ ಮೀನ್ಸ್ ಏನಪ್ಪ ಅದು ಸಾಸ್ ಥರ ಅಂತ ಅನಿಸೋದಿಲ್ಲ. ಹಾಗಾಗಿ ನೀವು ಅದನ್ನ ಚೆನ್ನಾಗಿ ಗಟ್ಟಿಯಾಗಿ ಕುದಿಸ್ಬೇಕು. ಅಷ್ಟರಲ್ಲಿ ನಾನು ಇನ್ನೊಂದು ಸೈಡು ಒಗ್ಗರಣೆಗೆ ಬಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸೊ ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಸಿಡಿಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ ನೀವು. ನಂತರ ನಾನು 2ರಿಂದ 3 ಬೆಳ್ಳುಳ್ಳಿ ಹೆಸಲನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ 2 ಮೀಡಿಯಮ್ ಸೈಜ್ ಈರುಳ್ಳಿನೂ ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲನೂ ಕೂಡ ಟ್ರಾನ್ಸ್ಪರೆಂಟಾಗಿ ಚೆನ್ನಾಗಿ ಹಾಕಬೇಕು. ಅಲ್ಲಿವರೆಗೂ ಕೂಡ ಎಣ್ಣೆಯಲ್ಲಿ ನೀವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಸೊ ಎಣ್ಣೆಯಲ್ಲಿ ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ ಅಲ್ವಾ, ಅಷ್ಟು ಚೆನ್ನಾಗಿ ಬರುತ್ತೆ ಟೇಸ್ಟ್ ಅಂತಲೇ ಹೇಳ್ಬೋದು.
ನಂತರ ನಾನು ಇದಕ್ಕೆ ಕ್ಯಾರೆಟ್ ಮತ್ತು ಬೀನ್ಸ್ ಎರಡನ್ನೂ ಕೂಡ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಮನೆಯಲ್ಲಿದ್ದ ತರಕಾರಿ ಇಷ್ಟೇ, ಹಾಗಾಗಿ ಇದನ್ನು ಹಾಕ್ಕೊಂಡಿದ್ದೀನಿ. ನಿಮಗೇನೋ ಕ್ಯಾಪ್ಸಿಕಮ್ ಅಥವಾ ಕ್ಯಾಬೇಜ್ ಏನಾದ್ರು ಇದ್ದರೆ ಮನೆಯಲ್ಲಿ ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು, ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನಂತರ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, because ತರಕಾರಿ ಬೇಗ ಬೇಯಬೇಕಲ್ವ, ಸೊ ಉಪ್ಪು ಹಾಕಿದರೆ ಬೇಗ ಬೆಂದ್ಕೊಳ್ಳುತ್ತೆ. ಹಾಗಾಗಿ ಉಪ್ಪನ್ನು ಹಾಕಿಬಿಟ್ಟು ಇಲ್ಲಿ ಚೆನ್ನಾಗಿ ತರಕಾರಿನ ಬೇಯಿಸ್ಕೊಳ್ತೀನಿ. ಏನಂದರೆ ನಿಮಗೆ ಫ್ರೈಡ್ ರೈಸಲ್ಲಿ ತರಕಾರಿ ಪೂರ್ತಿಯಾಗಿ ಮೆತ್ತಗಾಗೋವರೆಗೂ ಕೂಡ ಬೇಯಬಾರ್ದು, ಓಕೆನಾ? ಸೊ ಸ್ವಲ್ಪ ಕ್ರಿಸ್ಪಿನೆಸ್ ಆಗಿರಬೇಕು, ಅಂದರೆ ಒಂದು ಮುಕ್ಕಾಲು ಭಾಗ ಮಾತ್ರ ಬೆಂದಿರಬೇಕು ತರಕಾರಿ. ಆವಾಗ ನೀವು ಆವಾಗಲೇ ಏನು ತೋರಿಸ್ದೆ ನಾನು ಟೊಮೆಟೊ ಪೇಸ್ಟ್ ಅಂತ ಅಂದ್ಬಿಟ್ಟು ಅದನ್ನು 2ರಿಂದ 3 ಸ್ಪೂನಷ್ಟು ಹಾಕ್ಕೊಂಡು ತರಕಾರಿ ಜೊತೆ ಮಿಕ್ಸ್ ಮಾಡಿ ಚೆನ್ನಾಗಿ, ಓಕೆನಾ? ಸೊ ಇಲ್ಲಿ ಉಪ್ಪೆಲ್ಲನೂ ಹಾಕಿದ್ದೀವಿ ಅಲ್ವಾ, ಸೊ ಆ ಟೊಮೆಟೊ ಪೇಸ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ನಂತರ ನಾನು ಇಲ್ಲಿ ರೈಸ್ನ ಹಾಕ್ಕೊಳ್ತಾ ಇದ್ದೀನಿ. ರೈಸ್ ಆವಾಗಲೇ ಮಾಡಿಟ್ಕೊಂಡಿದ್ದೆ ಅಂತ ಹೇಳಿದೆ ಅಲ್ವಾ, ಅದನ್ನು. ನಂತರ ನಾನಿಲ್ಲಿ ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಾನಿದ್ದ ಪೆಪ್ಪರ್ನ ಫ್ರೆಶ್ ಆಗಿ ಒಂದು ಸ್ಪೂನ್ ಪೆಪ್ಪರ್ನ ತೊಗೊಂಡು ಅದನ್ನ ಚೆನ್ನಾಗಿ ಕ್ರಷ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಅರ್ಧ ನಿಂಬೆಹಣ್ಣಿನ ರಸ, ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರಲ್ಲ ಅಷ್ಟು ಚೆನ್ನಾಗಿ ಉಪ್ಪು, ಹುಳಿ, ಖಾರ ಎಲ್ಲನೂ ಕೂಡ ರೈಸಿಗೆ ಹಿಡ್ದಿರುತ್ತೆ. ಸೊ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಎಕ್ಸಾಕ್ಟಾಗಿ ನಿಮಗೆ ಹೋಟೆಲಲ್ಲಿ ಏನು ತಿಂತೀರಲ್ವ ಫ್ರೈಡ್ ರೈಸ್, ಅದೇ ಟೇಸ್ಟ್ ಬರುತ್ತೆ. ಏನೇ ಅಂದರೂ ಕೂಡ ನಿಮಗೆ ಡಿಫ್ರೆನ್ಸ್ ಸ್ವಲ್ಪನೂ ಗೊತ್ತಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಏನೇನೋ ಸಾಸೆಲ್ಲ ಯೂಸ್ ಮಾಡಿ ಮಾಡೋದಕ್ಕಿಂತ ಈ ರೀತಿಯಾಗಿ ಹೆಲ್ತಿಯಾಗಿ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಖಂಡಿತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಸೊ ಬೆಳಗ್ಗೆ ನಾನು ಆವಾಗಲೇ ಹೇಳ್ದಾಗೆ ಮನೆ ಕೆಲಸ ಎಲ್ಲನೂ ಕೂಡ ಮುಗ್ದಿತ್ತು. ಅಂದರೆ ಒಂದು ರೂಟೀನ್, ನಾರ್ಮಲ್ ರೂಟೀನ್ ಕ್ಲೀನಿಂಗ್ ಏನಿರುತ್ತೆ ಅದೆಲ್ಲ ಮುಗ್ದಿತ್ತು. ತಿಂಡಿ ಕೂಡ ಮಾಡಿದ್ದಾಯಿತು. ಅಷ್ಟರಲ್ಲಿ ದೀಪ ಹಚ್ಬಿಟ್ಟು ತಿಂಡಿ ತಿನ್ನೋಣ ಅಂತ ಹೇಳಿ ಬಂದೆ. ಸೊ ಟೈಮು ಇನ್ನು ಆಲ್ಮೋಸ್ಟ್ ಒಂದು 8:30 9 ಓ ಕ್ಲಾಕ್ ಆಗಿರ್ಬೋದು ಅಷ್ಟೇ ಇನ್ನು. ಸೊ ಯೂಶ್ವಲಿ ಸಮ್ಟೈಮ್ಸ್ ನಾನು ಸಂಡೇ ಅಥವಾ ಲೀವ್ ಇದೆ ಅಂತ ಅಂದಾಗ ಹೇಳ್ತಿದ್ದೆ 7 7 ಮೀನ್ಸ್ ಸಾರಿ 9 9:30ಗೆ ಹೇಳ್ತಾ ಇದ್ದೆ. ಬಟ್ ಇಲ್ಲಿ ಇವತ್ತು ಆಲ್ಮೋಸ್ಟ್ 9 ಓ ಕ್ಲಾಕ್ ಒಳಗಡೆ ಮನೆ ಕೆಲಸ ಎಲ್ಲನೂ ಕೂಡ ಮುಗಿದಿತ್ತು. ತುಂಬಾ ಚೆನ್ನಾಗಿ ತುಂಬ ಬೇಗ ಕೂಡ ಇವತ್ತು ರೂಟೀನ್ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡಿದ್ದಾಯಿತು. ಸೊ ಇದೇ ರೀತಿ ಸೊ ಸಂಡೇ ಅಂತ ಹೇಳಿ ಸಮ್ಟೈಮ್ಸ್ ನಾವು ಲೇಸಿನೆಸ್ ಮಾಡ್ಕೊತೀವಿ. ಸೊ ಆವಾಗ ಏನಂದರೆ ಬೆಳಗ್ಗೆ ಎದ್ದು ನಾವು ತಿಂಡಿ ತಿನ್ನೋ ಅಷ್ಟರಲ್ಲೇ 12 ಓ ಕ್ಲಾಕ್ 12:30 ಆಗೋಗ್ಬಿಟ್ಟಿರುತ್ತೆ. ಬಟ್ ಇವತ್ತು ಹಾಗೇನಿಲ್ಲ. ಸೊ ತುಂಬ ಬೇಗ ಕೆಲಸಗಳು ಕೂಡ ಆಯಿತು. ಹಾಗೆಯೇ ನಂದು ಬೇರೆ ಏನೋ ಎಕ್ಸ್ಟ್ರಾ ಕೆಲಸಗಳಿತ್ತಲ್ವ, ಅದಕ್ಕೂ ಕೂಡ ಸ್ವಲ್ಪ ಟೈಮ್ ಸಿಕ್ತು. ಸೊ ಅದನ್ನು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಶೇರ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ವ್ಲಾಗ್ನ ನೋಡ್ಬೋದು. ಹಾಗೆ ಏನಂದರೆ ನಿನ್ನೆ ಶುಕ್ರವಾರ ಆಗಿದ್ರಿಂದ ಪೂಜೆನ ಸಂಜೆ ಮಾಡಿದ್ದೆ ನಾನು. ಸೊ ಬೆಳಗ್ಗೆ ಎಲ್ಲ ಪೂರ್ತಿ ಹುಷಾರಿರಲಿಲ್ಲ ಅಲ್ವಾ, ಎದ್ದು ಪೂಜೆ ಮಾಡೋಕ್ಕೆಲ್ಲ ಆಗಲಿಲ್ಲ. ಸೊ ಹಾಗಾಗಿ ಜಸ್ಟ್ ದೀಪ ಹಚ್ಚಿದ್ದೆ. ಹಾಗೆ ಸಂಜೆ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದ್ದಾಯಿತು. ಮಲ್ಲಿಗೆ ಹೂವು ಎಲ್ಲನೂ ಕೂಡ ಹಾಕಿದ್ದೆ ಅಲ್ವಾ, ದೇವ್ರಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಅದು ಒಣಗಿರಲಿಲ್ಲ ಕೂಡ, ತುಂಬ ಫ್ರೆಶ್ ಆಗಿತ್ತು. ಹಾಗಾಗಿ ಅದನ್ನೇನು ತೆಗಿದೇನೆ ಹಾಗೆಯೇ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಇತ್ತೀಚೆಗೆ ಸ್ವಲ್ಪ ಹೇರ್ ಕೇರ್ ಬಗ್ಗೆ ಕೂಡ ಗಮನ ಕೊಡಬೇಕು. ಸೊ ಹೇರ್ ಕೇರ್ ಮಾಡೋದು ತುಂಬ ಕಡಿಮೆ ಬೇರೆ ಆಗೋಗ್ಬಿಟ್ಟಿದೆ. ಸೊ ನೋಡೋಣ, ನೆಕ್ಸ್ಟು ಪ್ರಾಪರಾಗಿ ಮೇಂಟೈನ್ ಮಾಡಿದರೆ ಆಯಿತು ಅಂತ ಅಂದ್ಕೊಂಡು ಸದ್ಯಕ್ಕಿದ್ದೀನಿ. ಸೊ because ಇತ್ತೀಚೆಗೆ ನೀವು ನೋಡ್ತಾ ಇರ್ಬೋದು, ನನ್ನ ಚಾನಲಲ್ಲಿ ಯಾವುದೇ ರೀತಿಯಾದಂತಹ ಬ್ಯೂಟಿ ಟಿಪ್ಸ್ ವೀಡಿಯೋನ ನಾನು ಶೇರ್ ಮಾಡಿಲ್ಲ.
Because ತುಂಬಾ ಕಡಿಮೆ ಇತ್ತೀಚೆಗೆ ನಾನು ಕೂಡ ಕೇರ್ ಮಾಡ್ತಾ ಇರೋದು ಅಂತಲೇ ಹೇಳ್ಬೋದು. ಸೊ ನನ್ನ ಫೇಸ್ ಅಂದರೆ ನನಗೆ ಪರ್ಸ್ನಲಿ ಫೀಲ್ ಆಗೋದು, ನಾನು ಯಾವಾಗ ತುಂಬ ಕೇರ್ ಮಾಡ್ತೀನಿ ಅಲ್ವಾ, ಸೊ ಆವಾಗಲೇ ಅದೇನಾದ್ರು ಪಿಂಪಲ್ಸ್ ಆಗೋದು ಅಥವಾ ಏರ್ ಫಾಲ್ ಆಗೋದು ಆ ರೀತಿ ಆಗ್ತಾ ಇರುತ್ತೆ. ನಾನು ಕೇರ್ ಮಾಡೋದು ಬಿಟ್ಟಾಗಲೇ ಅದು ಸರಿ ಹೋಗುತ್ತೇನೋ ಅಂತ ನನಗೆ ಪರ್ಸ್ನಲಿ ಫೀಲ್ ಆಗುತ್ತೆ. ಸೊ ನಿಮಗೂ ಹೀಗೆ ಅನ್ಸುತ್ತಾ ಅಂತ ಹೇಳಿ ಕಮೆಂಟಲ್ಲಿ ಶೇರ್ ಮಾಡಿ. ಸೊ ಹಾಗೆಯೇ ಇವಾಗ ಪೂಜೆ ಕೂಡ ಮಾಡಿದ್ದಾಯಿತು. ಸೊ ಹೊರಗಡೆ ಹಾಗೆ ತುಳಸಿ ಕಟ್ಟೆ ಎಲ್ಲನೂ ಕೂಡ ಪೂಜೆ ಮಾಡ್ಕೊಂಡು ಬರ್ತೀನಿ. ಸೊ ಬೆಳಗ್ಗೆ ಬೇಗ ಪೂಜೆ ಮಾಡಿದಷ್ಟು ಮನೆಯಲ್ಲಿ ಏನೋ ಒಂಥರ ಪಾಸಿಟಿವ್ನೆಸ್ ಅಂದರೆ ಪಾಸಿಟಿವಿಟಿ ಜಾಸ್ತಿ ಅಂತ ನನಗೆ ಪರ್ಸ್ನಲಿ ಫೀಲ್ ಆಗುತ್ತೆ. ಸೊ ನಿಮ್ಗೆ ಏನಂತ ಅನಿಸುತ್ತೆ ಕಮೆಂಟಲ್ಲಿ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ, ಓಕೆನಾ? I hope friends ಇವತ್ತಿನ ಈ ಒಂದು ವ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. ಸೊ ನೆಕ್ಸ್ಟು ಕೂಡ ಇದೇ ರೀತಿ ಒಳ್ಳೆ ಒಳ್ಳೆ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಆದಷ್ಟು ಇನ್ಮೇಲೆ shorts video plus long video ಎರಡು ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಶಾರ್ಟ್ಸನ್ನು ಕೂಡ ಚೆಕ್ ಮಾಡಿ. ಹಾಗೆಯೇ ನೆಕ್ಸ್ಟು ನಮ್ಮ ಒಂದು ಚಾನಲ್, ಹೊಸ ಚಾನಲ್ ಬರ್ತಾ ಇದೆ ಕುಕಿಂಗ್ ಸ್ಟೋರೀಸ್ ಅನ್ನೋದು. ಸೊ ಅಲ್ಲೂ ಕೂಡ ಆದಷ್ಟು ರೆಸಿಪಿಗಳನ್ನು ಶೇರ್ ಮಾಡ್ತಾ ಇರ್ತೀನಿ. ನಿಮಗೆ ಸಪ್ರೇಟಾಗಿ ಏನಾದ್ರು ರೆಸಿಪಿಗಳು ಸಿಗಬೇಕು, ಮೀನ್ಸ್ ಟ್ರೈ ಮಾಡಬೇಕಂತ ಇದ್ದರೆ ಖಂಡಿತ ಆ ಒಂದು ಚಾನಲನ್ನು ಕೂಡ ವಿಸಿಟ್ ಮಾಡ್ಬೋದು. ಸೊ ಇದೇ ರೀತಿ ನಿಮ್ಮ ಸಪೋರ್ಟ್ ನನ್ನ ಜೊತೆ ಇರುತ್ತೆ ಅಂತ ಅಂದ್ಕೊಳ್ತೀನಿ. Thank you for watching.